ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಮತ್ತು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ನಡುವೆ ಅಲ್ಪ ಅಲಸ್ಕಾದಲ್ಲಿಂದು ನಡೆದ ಉನ್ನತ ಮಟ್ಟದ ಶೃಂಗಸಭೆಯಲ್ಲಿ ಉಕ್ರೇನ್ - ರಷ್ಯಾ ಸಂಘರ್ಷದ ಕುರಿತು ಯಾವುದೇ ತೀರ್ಮಾನವಿಲ್ಲದೆ ಕೊನೆಗೊಂಡಿದೆ. ಸುಮಾರು ಮೂರು ಗಂಟೆಗಳ ಕಾಲ ನಡೆದ ಮಾತುಕತೆಯನ್ನು ಮಹಾ ಪ್ರಗತಿ ಎಂದು ನಿರೂಪಿಸಲಾಗಿದ್ದು, ಉಕ್ರೇನ್ನಲ್ಲಿನ ಯುದ್ಧ ಪರಿಸ್ಥಿತಿಯನ್ನು ಕೊನೆಗಾಣಿಸುವ ಯಾವುದೇ ಒಪ್ಪಂದಕ್ಕೆ ಸಾಕ್ಷಿಯಾಗಿಲ್ಲ.
आपके लिए एक बार
ಸಭೆಯ ಬಳಿಕ ಜಂಟಿ ಸಭೆಯನ್ನು ಉದ್ದೇಶಿಸಿ ವ್ಲಾಡಿಮಿರ್ ಪುಟಿನ್, ಉಕ್ರೇನ್ನಲ್ಲಿನ ಪರಿಸ್ಥಿತಿ ರಷ್ಯಾದ ಭದ್ರತೆಗೆ ಮೂಲಭೂತ ಬೆದರಿಕೆಯಾಗಿದೆ ಎಂದು ಹೇಳಿದ್ದು, ಯುದ್ಧವನ್ನು ಕೊನೆಗಾಣಿಸುವುದು ತಮ್ಮ ಆದ್ಯತೆಯಾಗಿದೆ. ಈ ಪ್ರಯತ್ನಗಳಿಗೆ ಉಕ್ರೇನ್ ಮತ್ತು ಯುರೋಪಿಯನ್ ಒಕ್ಕೂಟ ಪೂರಕವಾಗಿ ಸ್ಪಂದಿಸುವ ಬದ್ಧತೆಯನ್ನು ತೋರಬೇಕು ಎಂದು ತಿಳಿಸಿದ್ದಾರೆ.
जीवित देखकर मुझे बहुत खुशी हुई है।
Productive meeting. There were many, many points.
Donald Trump, ಇದೊಂದು ಪ್ರಗತಿದಾಯಕ ಚರ್ಚೆಯಾಗಿದ್ದು, ಹಲವು ಅಂಶಗಳ ಕುರಿತು ಚರ್ಚಿಸಲಾಗಿದೆ. ಪ್ರಗತಿಯ ಪ್ರಯತ್ನಗಳಿಗೆ ಅಮೆರಿಕ ಮತ್ತು ರಷ್ಯಾ ಸಹಭಾಗಿತ್ವ ಹೊಂದಿದ್ದು, ನ್ಯಾಟೋ ಮಿತ್ರರಾಷ್ಟ್ರಗಳು ಮತ್ತು ಉಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿ ಅವರೊಂದಿಗೆ ಯುದ್ಧ ನಿಲ್ಲಿಸುವ ಸಂಬಂಧ ಮಾತುಕತೆ ನಡೆಸಲಾಗುವುದು. ಅಂತಿಮವಾಗಿ ಒಪ್ಪಂದವು ಅವರಿಗೆ ಬಿಟ್ಟ ವಿಚಾರವಾಗಿದ್ದು, ಅವರು ಒಪ್ಪಿಕೊಳ್ಳಬೇಕಾಗುತ್ತದೆ ಎಂದು ಹೇಳಿದ್ದಾರೆ.
Call up President Zelensky and tell him about today's meeting. It's ultimately up to them.